Hello friends, Veena's ಕಿಚನ್ಗೆ ಸ್ವಾಗತ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಏನು ಸ್ವೀಟ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೋಬೇಡಿ. ತುಂಬ ಸುಲಭವಾಗಿ ಹಾಗೂ ಈಸಿಯಾಗಿ ಚಿಕ್ಕು ಹಣ್ಣು, ಈ ಚಿಕ್ಕು ಹಣ್ಣಿನಿಂದ ಬರ್ಫಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಈ ಚಿಕ್ಕು ಹಣ್ಣಿನ ಬರ್ಫಿ ಬರ್ಫಿ ಮಾಡಲಿಕ್ಕೆ ಮೂರು ಚಿಕ್ಕು ಹಣ್ಣನ್ನ ಚೆನ್ನಾಗಿ ತೊಳೆದು ತೊಗೊಂಬಂದಿದ್ದೀನಿ. ಮತ್ತೆ ಎರಡು ಟೇಬಲ್ ಸ್ಪೂನ್ ತುಪ್ಪ, ಮತ್ತೆ ಒಂದು ಲೋಟ ಆಗುವಷ್ಟು ಹಾಲಿನ ಪೌಡರ್ನ ತಗೊಂಡಿದ್ದೀನಿ. ಮೊದಲು ನಾವು ಈ ಚಿಕ್ಕು ಹಣ್ಣನ್ನ ಚೆನ್ನಾಗಿ ತೊಳ್ಕೊಂಡ್ ಬಂದಿದ್ದೀನಲ್ವಾ, ಈ ಚಿಕ್ಕು ಹಣ್ಣನ್ನ ಸಿಪ್ಪೆ ಸೇರಿಸಿ ಮೆಲ್ಲ ತುರ್ಕೊಳ್ಳೋಣ. ಇದನ್ನ ಬೀಜ ಬರುತ್ತೆ, ಆಮೇಲೆ ತೆಕ್ಕೊಳ್ಳೋಣ. ಇದೆಲ್ಲ ಎಲ್ಲದನ್ನು ತುರ್ಕೋಬೇಕು ಮೆಲ್ಲ, ಬೀಜ ಬಂದ್ರೆ ತೆಕ್ಕೊಳ್ಬೇಕು. ಹೀಗೆ ಈ ಚಿಕ್ಕು ಹಣ್ಣೆ ಸ್ವೀಟ್ಗಳಿಂದ ನಾನು ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಏನು ಹಾಕ್ತಾ ಇಲ್ಲ, ಬರೀ ಹಣ್ಣಿನ ಸ್ವೀಟಿನಿಂದನೇ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಹಾಗೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಿಕ್ಕು ಹಣ್ಣಿನ ಬರ್ಫಿ. ಹೀಗೆ ಎಲ್ಲ ಮೆಲ್ಲ ತುರ್ಕೊಳ್ಳೋಣ ಈ ಹಣ್ಣುಗಳನ್ನೆಲ್ಲ. ಮೂರು ಹಣ್ಣನ್ನು ತುರ್ಕೊಂಡಿದ್ದೀನಿ, ಇಷ್ಟು ಹಣ್ಣು ಹಣ್ಣಾಗಿದೆ. ಇದು ಇವಾಗ ಒಂದು ಬಾಣ್ಲಿ ತಗೊಳ್ಳೋಣ. ಇವಾಗ ಒಂದು ಬಾಣ್ಲಿ ತಗೊಂಡಿದ್ದೀನಿ. ಈಗ ಒಲೆ ಹಚ್ಕೊಳ್ಳೋಣ. ಈ ತುರಿದಿರಂತ ಹಣ್ಣನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ಒಂದು ಲೋಟ ಹಾಲಿನ ಪುಡಿ ತಗೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋಣ. ಒಂದು ಹತ್ತು ನಿಮಿಷಕ್ಕೆಲ್ಲ ಈ ಸ್ವೀಟು ರೆಡಿ ಆಗ್ಬಿಡುತ್ತೆ. ಏನು ಗಡಿಬಿಡಿನೇ ಮಾಡೋ ಆಗೋದಿಲ್ಲ, ಅಷ್ಟು ಬೇಗ ಈ ಸ್ವೀಟು ರೆಡಿ ಆಗೋಗುತ್ತೆ. ಸಣ್ಣ ಉರಿ ಇಟ್ಕೊಂಡು ಈ ಹಣ್ಣು ಮತ್ತೆ ಹಾಲಿನ ಪೌಡರ್ ಎಲ್ಲ ಮಿಕ್ಸ್ ಆಗೋ ತನಕ ಹೀಗೆ ಮುಚ್ತಾ ಇರಬೇಕು. ಇದೆಲ್ಲ ಒಂದು ಸೆಟ್ ಆಗಿ ಒಂದು ಹದಕ್ ಬರುತ್ತೆ, ಆವಾಗ ಇಳಿಸ್ಬೇಕು. ಇನ್ನು ಇದೊಂದು ಸ್ವಲ್ಪ ನೀರಿದೆ, ಆರ್ಬೇಕು ಈ ನೀರೆಲ್ಲ. ನಾನು ಇದನ್ನ ಮುಗಿಸ್ತಾ ಒಂದು ಹತ್ತು ನಿಮಿಷ ಆಗಿದೆ. ಈ ಈ ಗಟ್ಟಿ ಗಟ್ಟಿ ಆಗ್ತಾ ಬಂದಿದೆ. ಇವಾಗ ಇದಕ್ಕೆ ಒಂದು ಒಂದ್ ಸ್ಪೂನ್ ತುಪ್ಪ ಹಾಕೊಳ್ಳೋಣ.
ನಾನು ಇದಕ್ಕೆ ಯಾವುದೇ ರೀತಿಯಂತಹ ಕಲರ್ ಆಗಲಿ ಏನು ಬಳಸಿಲ್ಲ, ಮತ್ತೆ ತೆಂಗಿನಕಾಯಿ ಆಗಲಿ ಬೇರೆ ಏನು ಐಟಮು ಬಳಸಿಲ್ಲ. ಯಾಕೆಂದ್ರೆ ಈ ಹಣ್ಣಿನ ಫ್ಲೇವರೇ ಇಷ್ಟ ಅಂತ ಹೇಳಿ, ಬರೀ ಹಣ್ಣಿನ ಸ್ಮೆಲ್ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿ ಹಣ್ಣು ಮತ್ತೆ ಹಾಲಿನ ಪೌಡರ್ ಎರಡನ್ನೇ ಬಳಸಿದೀನಿ. ನೀವು ಇದಕ್ಕೆ ಬೇಕಿದ್ರೆ ತೆಂಗಿನಕಾಯಿ ಪೌಡ್ರು, ತೆಂಗಿನಕಾಯಿನ ರುಬ್ಬಿ ಪುಡಿ ಮಾಡಿ ಹಾಕೋಬಹುದು. ಮತ್ತೆ ಕಲರ್ ಎಲ್ಲ ಏನಾದರೂ ಬೇಕಿದ್ರೂ ಹಾಕೋಬಹುದು, ಚಾಕ್ಲೇಟ್ ಫ್ಲೇವರ್ ಎಲ್ಲ ಹಾಕೋಬಹುದು. ನಾನು ಯಾವುದನ್ನು ಹಾಕ್ತಾ ಇಲ್ಲ ಇದಕ್ಕೆ. ನೋಡಿ, ಇದೆಲ್ಲ ಒಂದ್ಗೂಡ್ತಾ ಇದೆ. ಇದು ಬಾಣ್ಲಿ ಫುಲ್ ಬಿಟ್ಕೊಂತಾ ಇದೆ. ಈ ಹದ ಬಂದ್ರೆ ಸಾಕಾಗತ್ತೆ. ಇದಕ್ಕೆ ನಾನು ಒಂದೇ ಒಂದ್ ಸ್ಪೂನು ತುಪ್ಪ ಹಾಕಿರೋದು, ಜಾಸ್ತಿ ತುಪ್ಪನೂ ತಗೊಳ್ಳಲ್ಲ. ಇದು ಬೇಗ ಆಗೋಗುತ್ತೆ ಸ್ವೀಟು. ಒಂದು ನಾನು ಇದು ಮಗ್ಚ್ತಾ ಒಂದು ಇಪ್ಪತ್ತು ನಿಮಿಷ ಆಯ್ತು. ಇದೀಗ ಆಗಿದೆ ನೋಡಿ, ಎಲ್ಲ ಒಂದ್ಗುಡ್ತಾ ಇದೆ. ಇದನ್ನ ಇವಾಗ ಒಂದು ತುಪ್ಪ ಸವರಿದ ತಟ್ಟೆಗೆ ಹಾಕೊಳ್ಳೋಣ. ಒಲೆ ಆರ್ಸ್ಕೊಂತಿದ್ದೀನಿ. ಒಂದು ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕೊಳ್ಳೋಣ. ಇದನ್ನ ಸ್ಪೂನಿಂದ ಸಹಾಯದಿಂದಲೇ ಹೀಗೆ ಸೆಟ್ ಮಾಡ್ಕೊಳ್ಳೋಣ. ಸ್ಪೂನ್ಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಬಂದಿದ್ದೀನಿ. ಈ ತುಪ್ಪ ಹಚ್ಕೊಂಡು ಈ ಸ್ಪೂನಿಂದ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಸೆಟ್ ಮಾಡ್ಕೊಳ್ಳೋಣ. ಇದು ಸ್ವೀಟನ್ನು ನೀಟಾಗಿ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಆರಿದ ನಂತರ ಒಂದು ಹತ್ತು ನಿಮಿಷ ಬಿಟ್ಟು ಚಾಕುನಿಂದ ಕಟ್ ಮಾಡ್ಕೊಳ್ಳೋಣ. ನಿಮಿಷ ಆಗಿದೆ, ಇದು ಸ್ವಲ್ಪ ತಣ್ಣಗಾಗಿದೆ. ಇದನ್ನ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳೋಣ.
ಇದೀಗ ಆಗಿದೆ ಸ್ವೀಟು, ಹತ್ತು ನಿಮಿಷ ಆಗಿದೆ. ನಾನು ಕಟ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಇವಾಗ ಫುಲ್ ತಣ್ಣಗಾಗಿದೆ. ಇವಾಗ ಒಂದೊಂದೇ ಸ್ವೀಟನ್ನ ತೆಕ್ಕೊಳ್ಳೋಣ. ಫಸ್ಟು ಸ್ಟಾರ್ಟಿಂಗ್ ಒಂದು ಸ್ವೀಟ್ ತೆಕ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಎಲ್ಲ ಸ್ವೀಟ್ ಮೆಲ್ಲ ಬರುತ್ತೆ. ಹಾಗೆ ಎಷ್ಟು ಸ್ಮೂತ್ ಆಗಿ ತುಂಬ ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚಿಕ್ಕು ಹಣ್ಣಿಂದಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಒಂದು ಹದಿನೈದು ಸ್ವೀಟ್ ಆಗಿ ಬರ್ಫಿ ಆಗಿದೆ. ನಿಮಗೆ ಎಷ್ಟು ಬೇಕು ಅಂತ ಹೆಚ್ಚು ಕಡಿಮೆ ಮಾಡಿಕೊಂಡು ತಗೊಳ್ಳಿ. ಹದಿನೈದು ಸ್ವೀಟ್ ಆಗಿದೆ, ಮೂರು ಹಣ್ಣಿನಿಂದ ಹದಿನೈದು ಸ್ವೀಟ್ ಆಗಿದೆ. ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಚಿಕ್ಕು ಹಣ್ಣಿನ ಬರ್ಫಿ ತಿನ್ನಲು ಸಿದ್ಧವಾಗಿದೆ. ಇದನ್ನೊಂದು ಸ್ವಲ್ಪ ಹೊತ್ತು ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ, ಇಲ್ಲ ಹಾಗೆ ಒಂದು ಅರ್ಧ ಗಂಟೆ ಹೊರಗಡೆ ಉಷ್ಣತೆಯಲ್ಲಿ ಇಟ್ಟರೆ ಇದು ಗಟ್ಟಿ ಆಗತ್ತೆ ಈ ಸ್ವೀಟು. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ಈ ಈ recipe ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Thank you.